ಗೋವಿನ ಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕಾಗಿ ಲಕ್ಷ್ಮೇಶ್ವರದಲ್ಲಿ ಐದು ದಿನಗಳಿಂದ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ಇದ್ದದ್ದನ್ನು ಇದ್ದಂತೆ ಹೇಳುವ ನೇರ ನುಡಿಯ ಸ್ವಾಮಿಗಳೆಂದೇ ಹೆಸರಾಗಿರುವ ಶಿರಹಟ್ಟಿ ಫಕೀರೇಶ್ವರ ಸಂಸ್ಥಾನ ಮಠದ ದಿಂಗಾಲೇಶ್ವರ ಸ್ವಾಮೀಜಿ ಬೆಂಬಲ ಸೂಚಿಸಿ ಮಾತನಾಡಿದರು. ಸರ್ಕಾರ ರೈತರೊಂದಿಗೆ ಚೆಲ್ಲಾಟವಾಡಿದೆ, ಅವರ ಬೇಡಿಕೆ ಈಡೇರಿಸಬೇಕೆಂದು ಅವರು ಆಗ್ರಹಿಸಿದರು. ವರದಿ ನಾಗರಾಜ ಹಣಗಿ, Prajadhwani, Lakshmeshwar.
ಬಹುಶಃ ಇದು ಮೊದಲನೇ ಸಾರಿ ಅಲ್ಲ, ಯಾವುದೇ ಪಕ್ಷದ ಸರ್ಕಾರ ಬಂದರೂ ಕೂಡ ಅವರು ಚೆಲ್ಲಾಟ ಯಾರು ಕೂಡ ಆಡ್ತಾರಂತಂದ್ರೆ ರೈತರು ಕೂಡ ಆಡ್ತಾರೆ ಹೊರತಾಗಿ ಬೇರೆ ಯಾರು ಕೂಡ ಆಡೋದಿಲ್ಲ. ಇದು ಮೊದಲನೇ ಸಾರಿ ಅಲ್ಲ. ಎಲ್ಲರೂ ಚುನಾವಣೆಗೆ ನಿಂತಾಗ ಭಾಷಣಗಳನ್ನ ಮತ್ತು ಹೇಳಿಕೆಗಳನ್ನ ರೈತರ ಪರವಾಗಿ ಕೊಡ್ತಾರೆ. ನೀವು ಅವತ್ತಿನ ಹೇಳಿಕೆಗಳಿಗೆ ಮಳ್ಳಾಗಿ ಬಿಡ್ತೀರಿ. ನೀವು ಮುಂದೆ ಅವ್ರು ಆರಿಸಿ ಬಂದ್ರಂತಂದ್ರೆ ನೀವು ಹೋರಾಟದಾಗ ಕುಂದಿರ್ಬೇಕು, ಅವರೆಲ್ಲರೂ ವಿಧಾನಸೌಧದಾಗ ಕುಂದಿರ್ಬೇಕು. ಇದು ನಡ್ಕೊಂಡು ಬಂದಿರುವಂತಹ ಸಂಪ್ರದಾಯ ಆಗೈತಿ, ಪರಂಪರೆ ಆಗೈತಿ. ಅದು ಬಿಜೆಪಿ ಸರ್ಕಾರ ಬಂದ್ರು ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಬಂದ್ರು ಅಷ್ಟೇ, ದಳದ ಸರ್ಕಾರ ಬಂದ್ರು ಅಷ್ಟೇ. ಇವತ್ತಿನ ತನಕ ನಿಜವಾದ ರೈತ ಪರವಾದ ಸರ್ಕಾರಗಳು ಬಂದಿಲ್ಲ ಅನ್ನುವಂಥದ್ದು ನಮ್ಮ ತಿಳುವಳಿಕೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ನಮ್ಮ ಮಂಜು ಮಾಗಡಿ ಭಾಷಣ ಮಾಡಿದ ಪ್ರಕಾರ ಕ್ಯಾಬಿನೆಟ್ ಇದೆ, ಆ ಕ್ಯಾಬಿನೆಟ್ ನಲ್ಲಿ ಸಿಹಿ ಸುದ್ದಿ ಬರ್ತದೆ, ಒಳ್ಳೇದಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಬರ್ಲಿ ಅಂತ ನಾವು ಆಶಿಸ್ತೀವಿ, ಒಳ್ಳೆ ಸುದ್ದಿ ಬರ್ಲಿ ಅಂತೇಳಿ ನಾವು ಆಶಿಸ್ತೀವಿ. ಇವರು ರೈತನಿಗೆ ಸಿಹಿ ಸುದ್ದಿ ಕೊಡೋದು ರೈತನ ಸಲುವಾಗಿ ಅಲ್ಲ, ಈ ನಾಡಿನ ಹಿತದ ಸಲುವಾಗಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ರೈತರಿಗೆ ಒಳ್ಳೇದಾಯ್ತು ಅಂತಂದ್ರ ಅದು ರಾಜ್ಯಕ್ಕೂ ಒಳ್ಳೇದಾಗ್ತದೆ, ದೇಶಕ್ಕೂ ಒಳ್ಳೇದಾಗ್ತದೆ. ರೈತನಿಗೆ ಅನ್ಯಾಯ ಆಯ್ತು ಅಂತಂದ್ರೆ ಎಲ್ಲರಿಗೂ ಕೂಡ ಅನ್ಯಾಯ ಆದಂಗ ಆಗ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ವಿಚಾರ ಮಾಡಬೇಕಾಗಿದೆ. ಇವತ್ತಿನ ದಿವಸ ನಾನು ಬಹಳ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಬಹಳ ಮಾತಾಡಿ ಇದನ್ನ ಭಾಷಣದ ವೇದಿಕೆ ಮಾಡೋದು ಬೇಡ. ಒಂದೇ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ, ರೈತರಿಗೆ ಬಿಟ್ಟಿದ್ದದರ ಆಯ್ಕೆ. ಒಂದು ವೇಳೆ ಇವತ್ತು ನಿಮ್ಮ ಬೇಡಿಕೆ ಈಡೇರದೆ ಇದ್ರೆ, ಇವತ್ತಿನ ದಿವಸ ನಿಮ್ಮ ಬೇಡಿಕೆ ಈಡೇರದೆ ಇದ್ರೆ, ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ, ನಾಳೆ ಬಿಟ್ಟು ನಾಡ್ದು ಬೆಳಿಗ್ಗೆ ನಾನೊಂದು ಸುದ್ದಿಗೋಷ್ಠಿ ಮಾಡ್ತೀನಿ ಯಾವ್ದಾದ್ರು ಒಂದು ಜಿಲ್ಲಾ ಕೇಂದ್ರದಲ್ಲಿ. ಏನ್ ಮಾಡ್ಬೇಕಪ್ಪ ರೈತರು ಅಂತಂದ್ರ, ನೀವೇನು ಬೆಳೆದಿರಲ್ಲ ಎಲ್ಲ ಗೋವಿನ ಜೋಳನ ಎಲ್ಲಿ ಒಟ್ಟಬೇಕಪ್ಪ ಅಂದ್ರ ಆಯಾ ತಾಲೂಕಿನ ಎಂ ಎಲ್ ಎನ ಮನಿ ಮುಂದ ಮತ್ತು ಜಿಲ್ಲಾಧಿಕಾರಿ ಆಫೀಸಿನ ಮುಂದೆ ಒಟ್ಟಬೇಕಲ್ಲ.
ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ಆಯಾ ತಾಲೂಕಿನ ಶಾಸಕರ ಮನೆ ಮುಂದೆ. ಇಲ್ಲಂತೂ ಬಹಳ ಹಿಡಿಯಂಗಿಲ್ಲಲ್ಲ, ಒಂದ್ ಊರ್ ಗೊಂಜಾಳ ತಂದ್ ಹಾಕಿದ್ರೆ ಅವ್ರ ಮನೆಯನ್ನು ಮುಚ್ಚೋಕೈತಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಬಹುಶಃ ಇದಕ್ಕೊಂದು ದೊಡ್ಡ ಇತಿಹಾಸ ಬರ್ದಂಗ ಆಗುತ್ತೆ ಅಂತಕ್ಕಂತಹ ವಿಚಾರ ನಮ್ದು. ಅವ್ರಿಗೆ ಗೊತ್ತಾಗ್ಬೇಕಪ್ಪ ಅಂತಂದ್ರ ರಾಜ್ಯದ ಯಾವ್ಯಾವ ರಸ್ತೆಗಳಲ್ಲಿ ಗೊಂಜಾಳ ಅದಾವ ಆ ಎಲ್ಲಾ ಗೊಂಜಾಳನ ರಸ್ತೆಗೆ ಹಾಕೊಂಡು ಎಲ್ಲಾ ರಸ್ತೆಗಳು ಬಂದ್ ಆದಾಗ ಮಾತ್ರ ಇದಕ್ಕೊಂದು ಏನಾದ್ರೂ ಎಚ್ಚರ ಆದೀತು ಅಂತಕ್ಕಂಥದ್ದನ್ನ ಹೇಳಿ.